ಅನ್ನದಾತನನ್ನ ಎಲ್ಲ ಶಿರದರ ಮನೆಯಲ್ಲಿ ಸ್ಮರಣೆ ಮಾಡಿಕೊಂಡು ನಾಡಿನ ಎಲ್ಲ ದಾರ್ಶನಿಕರನ್ನ ಆರೂಢರ ಅವಧೂತರ ಶರ ಶರಣರ ಶ್ರೀಚರಣದಲ್ಲಿ ಭಕ್ತಿಯಿಂದ ನಮಿಸಿ ತಾಯಿ ಭಾರತ ಮಾತೆಯಲ್ಲಿ ಭುವನೇಶ್ವರಿಯಲ್ಲಿ ಸ್ಮರಿಸಿ ನಾಡಿನ ಅನ್ನದಾತರು ಬೀದಿಗೆ ಬಂದಾಗ ಆ ರೈತರ ಕಣ್ಣೀರನ್ನು ಹೊರೆಸಲಿಕ್ಕೆ ಅಧ್ಯಾತ್ಮ ಕೇಂದ್ರವಾಗಿರ್ತಕ್ಕಂಥ ಶ್ರೀಮಠಗಳು ನಿಮ್ಮ ಜೊತೆ ಅನ್ನೋದಕ್ಕೆ ಇವತ್ತಿನ ವೇದಿಕೆಯ ಸಾಕ್ಷಿ ಅಂತಕ್ಕಂಥ ಮಾತನ್ನ ಮತ್ತೊಮ್ಮೆ ನೆನಪಿಸಿಕೊಂಡು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರ ಶಿರಡು ಚರಣದಲ್ಲಿ ವೃತ್ತಿಯಿಂದ ನಮಿಸಿ ನಿರಂತರವಾಗಿ ಈ ಬಳಗವನ್ನು ಕಟ್ಕೊಂಡು ಅದ್ಭುತವಾಗಿರತಕ್ಕಂಥ ರೈತರಿಗೆ ನ್ಯಾಯ ಕೊಡಿಸುವಲ್ಲಿ ಈ ರೈತ ಸಂಘದ ರಾಜ್ಯಾಧ್ಯಕ್ಷರು ಸುಳ್ಳಪ್ಪ ಪೂಜಾರಿ ಅತ್ಯಂತ ಸನ್ಯಾಸಿ ಜೀವನ ಸಾಗಿಸಿಕೊಂಡು ಮಠದಲ್ಲಿ ಅಧ್ಯಾತ್ಮದ ಚಿಂತನೇ ಹೇಳಿ ಆನಂದ ಜೀವನ ಕಳಿಬಹುದಾಗಿತ್ತು ಆದ್ರೆ ಇವತ್ತು ಈ ನಾಡ ಅಪರೂಪ ಕ್ರಾಂತಿಯೋಗಿ ಆಗಿರತಕ್ಕಂಥವರು ಬಂಧುಗಳೇ ಇಡೀ ಮನುಕೂಲಕ್ಕೆ ಪುಣ್ಯಾತ್ಮರ ಹೋರಾಟದ ಕಿಚ್ಚನ್ನು ಹಚ್ಚಿಕೊಟ್ಟು ಮುಂಬೈ ಜೈಲ್ನಲ್ಲಿ ಓದಿಟ್ಟು ಕೂಡ ಬೇಡಿ ಕೈಗೆ ಬಿಡಲಾರದಂತ ಒಂದು ಸಂಪ್ರದಾಯದ ದಿವ್ಯಶಕ್ತಿಯಾಗಿರತಕ್ಕಂಥ ಮಾಧವಾನಂದ ಪ್ರಭುಜಿಯವರ ಜನ್ಮ ಜನವೂ ಕೂಡ ಇವತ್ತಂತಕ್ಕಂಥದ್ದು ನನ್ನಲ್ಲೇ ನೆನಪಿಸಿಕೊಳ್ಳಬೇಕು ತುಂಬ ಆತ್ಮರೆ ಅಂತ ಗರಡಿನ ಮಲೇ ಬೆಳೆದಿರ್ತಕ್ಕಂಥ ಅತ್ಯಂತ ಆತ್ಮೀಯರಾಗಿರ್ತಕ್ಕಂಥ ಶಶಿಕಾಂತ ಗುರುಜಿಯವರಿಗೆ ಕೂಡ ಶರಣಾರ್ಥಿ ಹೇಳಿ ಕೂಡಿರ್ತಕ್ಕಂಥ ಎಲ್ಲ ಪೂಜ್ಯ ರೈತ ಬಾಂಧವರೇ ತಮಗೆ ಮುಗಿದ ಕೈ ಬಾಗಿದಿ ತೆಲೆಗೆ ನಮಸ್ಕಾರಗಳನ್ನು ಹೇಳಿ ಬಹುತೇಕ ನಾವು ಯಾವ ದೇಶದಾಗಿದ್ಯೂ ಅಂತಕ್ಕಂಥ ಒಂದ್ಸಲ ಆಲೋಚನೆ ಮಾಡಬೇಕಾಗಿದೆ ಯಾವ ನಾವು ಹೊರದೇಶದಾಗಿಲ್ಲ ನಮ್ಮ ಮನೆ ದೇವರನ್ನ ನಾವು ಪೂಜೆ ಮಾಡಿ ಅವ್ರ ಆರಾಧನೆ ಮಾಡ್ತಕ್ಕಂಥವ್ರ ನಾವುಗಳು ಪುಣ್ಯಾತ್ಮರೆ ಇವತ್ತು ಕಿವಿ ಕಿವಿಡಾಗ್ಯಾವ ಕಣ್ಣು ಕುರುಡಾಗ್ಯವ ಇದಕ್ಕಾಗ್ಲಿಕ್ಕೆ ಕಾಡ ಏನಂತಕ್ಕಂಥದ್ದು ಒಂದು ಸಲ ನೀವು ರೈತ ಎಲ್ಲ ಎಚ್ಚರಿಕೆ ವಿಚಾರವನ್ನು ಮಾಡಬೇಕು ಹೋರಾಟ ಬಂಧುಗಳೇ ನಿಮಗೆ ನ್ಯಾಯ ಸಿಗುವವರೆಗೆ ಹೋರಾಟ ಮಾಡೋಣದ್ರ ಎರಡು ಮಾತಿಲ್ಲ ಆದ್ರೆ ಇವರೆಲ್ಲರೂ ಪುಣ್ಯಾತ್ಮರ ಬಹುತೇಕ ಕಾಕ ಹೇಳ ನಾನು ವಾಟ್ಸಾಪ್ ಆಗಿ ನೋಡೋಣ ನನ್ನ ಒಂದು ಮಂತ್ರ ಐತೆ ತಿಳ್ಕೊಂಡು ಹೌದು ಅದಕ್ಕೆ ಬಂಧುಗಳೇ ದಯವಿಟ್ಟು ನಿಜವಾಗಿರತಕ್ಕಂತ ಹಸಿರು ಕಾಂತಿ ಹರಿಕಾರರು ದೀನ ದಲಿತರು ಅನ್ನದಾತರು ಏನೇನೋ ಬೋರ್ಡ್ ಹಚ್ಕೊಂಡು ಈ ಜಗತ್ತಿನಾಗಿ ಸಂಚಾರ ಮಾಡ್ತಾ ಇದ್ದೀರಿ ನಿಜವಾಗಿ ಅನ್ನದಾತನ ಏನಾದ್ರೂ ಕಳಕಳಿ ಇತ್ತಂದ್ರೆ ಈ ಅನ್ನದಾತಂದ ಒಂದ ಹನಿ ಉಪಕಾರ ನಿಮ್ಗೆ ಏನಾರ ಆಗಿತ್ತಂದ್ರೆ ಇವತ್ತಿಗೆ ಇವತ್ತು ಬಂದು ಇವರಿಗೆ ನ್ಯಾಯವನ್ನು ಕೊಡಿಸ್ತಕ್ಕಂಥ ಕಾರ್ಯ ನಮ್ಮನ್ನಾಡ್ತಕ್ಕಂಥ ನಾಯಕರು ಮಾಡಬೇಕು ಅಂತಕ್ಕಂಥದನ್ನ ನಿಮ್ಮೆಲ್ಲರ ಪರವಾಗಿ ನಾನು ಯಾರ ಇರೋದನ್ನೆಲ್ಲ ಪುಣ್ಯಾಕ್ ಬರೀ ಈ ರೈತರ ರಾಜಕಾರಣಿಗಳು ಇರೋದು ಎಲ್ಲವ ಬಂಧುಗಳೇ ನಿಮ್ಮನೆಲ್ಲ ಎ ಸಿ ರೂಮ್ ದಲ್ಲಿ ಕೊಣಿಸಿ ನಾವು ಬೆಳ್ಳು ಬೆಳೆ ತನಕ ಬಿಸಿಲು ಮಳಿ ಅನ್ನದೇ ಮೈಗೆ ತ ನಮ್ಮ ಮೈಯನ್ನು ಕೊರ್ಕೊಂಡು ನೀವು ಕೊಡ್ತಕ್ಕಂತ ರೇಟ್ಗಳು ಇಲ್ಲಿ ತನಕ ನಮ್ಮ ಹೆಂಡರು ಮಕ್ಕಳು ನಮ್ಮ ಜೀವನವನ್ನು ಕಟ್ಕೊಂಡು ಆದ್ರೂ ಕೂಡ ನಿಮ್ಗೆಲ್ಲ ಒಳ್ಳೇದಾಗ್ಲಿ ಅಂತಕ್ಕಂಥ ಆಲೋಚನೆಯೊಂದು ನಾವು ಒಂದು ಸಹನೆಯಿಂದ ಇಲ್ಲಿ ತನಕ ಬಂದಿದ್ದೀವಿ ಅದಕ್ಕೆ ಸಹನೆ ಕಟ್ಟೆ ಇವತ್ತು ಬಹುತೇಕ ನಮ್ಮ ಕಬ್ಬವನ್ನು ತೆಗೆದುಕೊಂಡು ಒಂದು ವರ್ಷದಾಗ ಒಂದು ಕಾರ್ಖಾನೆ ಕಟ್ಟಿ ಬರುವ ಹತ್ತು ವರ್ಷದಾಗ ಐದು ಕಾರ್ಖಾನೆ ಕಟ್ಟಲಿಕ್ಕೆ ನಿಮಗೆ ರೊಕ್ಕ ಬರ್ತಾವ ಆದ್ರೆ ರೈತ ಪುಣ್ಯಾತ್ಮರ ಬೀದಿಗೆ ಬಂದಾಗ ಒಂದು ಎರಡ್ ನೂರು ರೂಪಾಯಿ ಹೆಚ್ಚಿಗೆ ಕೊಟ್ಟು ಆ ರೈತನ ಕಣ್ಣೀರು ವರ್ಷ ಬೀದಿಗೆ ಬರಬಾರ್ದಾಗಿತ್ತು ಕರೆ ನಮ್ಮ ಕಳಕಳಿಯ ನಮ್ಮ ರೈತರನ್ನ ಅರ್ಥ ಮಾಡ್ಕೊಡ್ತಕ್ಕಂಥ ನಾಯಕರು ನಮ್ಮನ್ನು ಬೀದಿಗೆ ಬರೋ ಕೂಡ ಅವಕಾಶ ಮಾಡಿ ಕೊಡಬಾರ್ದಾಗಿತ್ತು ನಿಜವಾಗಿ ಆದ್ರೆ ಪುಣ್ಯಾತ್ಮರ ಏನಾಗಿತ್ತು ಅಂತ ಕೇಳಿದ್ರೆ ಹಿಂಗೆ ಹೋರಾಟ ಮಾಡ್ತಾರ ಹಿಂಗೆ ಕೈ ಬಿಟ್ಟು ಹೋಗ್ತಾರ ಹಿಂಗೆ ಹೋರಾಟ ಮಾಡ್ತಾರ ಒಂದು ದಿವಸ ಹೋಗಿ ಈ ಕೆಟ್ಟ ಚಾಳಿ ಬಿದ್ದಿರ್ತಕ್ಕಂಥವ್ರಿಗೆ ನೀವು ಪುಣ್ಯಾತ್ಮರು ಒಂದು ಸಲ ರೈತ ಹೊರಗಡೆ ಬಂದ್ರೆ ಅದನ್ನ ಫಲ ತಗೊಂಡೇ ತಿರುತನಕ ತನಕ ಒಳಗೆ ಹೋಗುದಿಲ್ಲ ಅಂತಕ್ಕಂಥ ಗಟ್ಟಿ ಸಂದೇಶ ಇವತ್ತು ಹಂಗೆ ಎಲ್ಲರಿಗೂ ಹೆಸರಿಕೆ ಆಗ್ಲಕ್ಕತ್ತಿದ್ಲೆ ನೀವು ಪುಣ್ಯಾತ್ಮೇಲೆ ಗಟ್ಟಿ ಆಗ್ಬೇಕು ಕಳಕಳಿ ಏನಂತ ಹೇಳ್ತಾನೆ ನನಗೆ ಲಕ್ಕ ಪಜಾರ್ ಹೇಳಿದ್ರೆ ಬರು ಕಾಲಕ್ಕೆ ಬುದ್ಧಿ ಹಿಂಗೆ ಮೊದಲದಾಗ ನಾವು ಮಾಡಿ ಹಿಂದ ಹಿಂದೆ ಸುಟ್ಕೇಸ್ ತಗೊಂಡು ಹೋಗ್ಬಿಟ್ರು ಅಂತಕ್ಕಂಥದನ್ನ ಆದ್ರೆ ಇವತ್ತು ನಾನು ಐದು ದಿವಸ ಒಂದ್ ಹತ್ತು ದಿವಸ ನೋಡ್ತಾ ಇದ್ದೀನಿ ನಮ್ ಚುನ್ನಪ್ಪ ಪೂಜಾರಿ ಅವ್ರನ್ನ ಪಡಿಸಲಿಗೆ ಗುರುಗಳನ್ನ ನಮ್ಗೆ ಯಾವ್ದು ಒಂದು ರೂಪಾಯಿ ನೋವು ಬೇಕಾಗಿಲ್ಲ ಅಂತಕ್ಕಂಥ ಮಾತನ್ನ ಇದು ಪುಣ್ಯಾತ್ಮರ ನಿಜವಾಗಿ ನಿಸ್ವಾರ್ಥವಾಗಿ ಈ ನ್ಯಾಯವನ್ನ ರೈತರಿಗೆ ಕೊಡಿಸಲವಾಗಿ ಯಾರ ದುಡಿತಿದೆ ಪುಣ್ಯಾತ್ಮರ ನಿಮ್ಮ ಮನೆಯಾಗ ಭಾಗ್ಯದ ಲಕ್ಷ್ಮಿ ವಾಸ ಮಾಡ್ತಾಳೆ ನಿಮ್ ಮನೆಯಾಗ ಇದು ನಿಸ್ವಾರ್ಥ ಸೇವೆ ಯಾಕಂದ್ರೆ ಹಿಂದೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಕೂಡ ಪುಣ್ಯಾಪರೆ ತನಗೆ ಸಂಬಳದೊಳಗೆ ನಲವತ್ತು ರೂಪಾಯಿ ಹೆಚ್ಚಾಯಿತು ಅಂತ ತಿಳ್ಕೊಂಡು ಪಾರ್ಲಿಮೆಂಟ್ ಪತ್ರ ಬರೀತಾನ ಈ ನಲವತ್ತು ರೂಪಾಯಿ ಕಡಿಮೆ ಮಾಡ್ರಿ ಅಂತಕ್ಕಂಥ ಮಾತನ್ನ ಇವತ್ತು ಪಂಚಾಯಿತಿಗೆ ಆರಿಸಿ ಬಂದವರು ಸಹಿತ ಹೇಳಿದ್ರು ಕಡಿಮೆ ಮಾಡ್ರಿ ತಿಳ್ಕೊಂಡು ಅದಕ್ಕೆ ದಯವಿಟ್ಟು ಬಂಧುಗಳೇ ನಮ್ಮನಾಗ್ತಕ್ಕಂಥ ಸರ್ಕಾರಗಳು ನಮ್ಮನಾಗ್ತಕ್ಕಂಥ ನಾಯಕರುಗಳ ಬಂಧುಗಳೇ ನಿಜವಾಗಿ ರೈತನ ಕಳಕಳಿಯನ್ನು ರೈತನ ಕೂಗನ್ನು ಅರ್ಥ ಮಾಡಿಕೊಂಡು ಯಾಕಂದ್ರೆ ಮುಂದೆ ರೈತ ಬೇಕು ನಿಮಗೆ ಇದೊಂದೇ ಅಲ್ಲ ಇವತ್ತು ಅಕಸ್ಮಾತ್ ರೈತ ಕಣ್ಣೀರು ಹಾಕಿದಂದ್ರ ಆ ಶಾಪ ನಿಮಗೆ ತಟ್ಲಾರ್ದ ಹೋಗುದಿಲ್ಲ ಅಂತಕ್ಕಂಥದ್ದು ಕೂಡ ತಮಗೆಲ್ಲ ಗೊತ್ತಿರ್ತಕ್ಕಂಥ ಪ್ರಸಂಗ ಇತ್ತು ಅದಕ್ಕೆ ಬಂಧುಗಳೇ ನಿಜವಾಗಿರ್ತಕ್ಕಂಥ ಪರಮಪೂಜ್ಯ ಜ್ಞಾನಯೋಗಿ ಶತಮಾನದ ಸಂತ ಸದೇಶ್ವರಪ್ಪಗಳು ರೈತ ಅಂದ್ರೆ ಜೀವಂತ ದೇವರು ಅಂತಕ್ಕಂಥ ಸಂದೇಶವನ್ನು ಕೊಟ್ಟಿದ್ರು ಪುಣ್ಯಾತ್ಮಕರು ಜೀವಂತ ದೇವರು ಅಂತ ರೈತ ಪುಣ್ಯಾಪರೆ ಏನ್ ಕೇಳ್ತಾರೆ ಆಗಲಿ ಪುಣ್ಯಾತ್ಮೇರೆ ಅಂಕಲಿಗೆ ಅಪ್ಪಗಳು ಹೇಳಿದಂಗೆ ನಾವು ನಿಮ್ಮಲ್ಲಿ ಭಿಕ್ಸಿಯನ್ನು ಕೇಳ್ತಾ ಇದ್ದಿಲ್ಲ ನಾವು ನಮ್ಮ ದೇವರ ಹನಿಯನ್ನು ಸುರಿಸಿ ನಮ್ಮಯ್ಯನ್ನ ಹರ್ಕೊಂಡು ನಾವು ಕಿಸಿಯಾನ್ ದೊಡ್ಡ ಖರ್ಚು ಮಾಡಿ ನಿಮ್ಮ ಗೊಬ್ಬರ ಕೆಟ್ಟ ರೇಟ್ ಅದನ್ನೆಲ್ಲ ನಿಮಗೆ ಕೊಟ್ಟು ತಂದು ನಾವು ಹಾಕಿ ಬರೆದಿರ್ತಕ್ಕಂಥ ನಮ್ಮ ಬೆಲೆ ನಮಗ ಕೊಡ್ರಿ ಅಂತಕ್ಕಂಥ ಮಾತನ್ನು ಕೇಳ್ತಾ ಇದ್ರೆ ಮತ್ತೆ ಯಾವುದು ಕೇಳ್ತಾ ಇಲ್ಲ ಬಂಧುಗಳೇ ಅದಕ್ಕೆ ನಿಜವಾಗಿ ನಾವೆಲ್ಲ ಪುಣ್ಯಾತ್ಮರೆ ನಾನು ಇಷ್ಟೇ ನಮ್ಮೆಲ್ಲ ಪರಮ ಪೂಜ್ಯರ ಸಲುವ ಪರವಾಗಿ ಎಲ್ಲ ನಮ್ಮನ್ನ ಆಳ್ತಕ್ಕಂತ ಎಲ್ಲ ನಾಯಕರಲ್ಲಿ ನಾನು ಕಳಕಳಿ ವಿನಂತಿ ಹೇಳ್ತಾ ಇದ್ದೀನಿ ಬಹುತೇಕ ಬಂಧುಗಳೇ ಈ ಸರ್ಕಾರದೊಳಗೆ ರಚನೆ ಮಾಡ್ಬೇಕಾದ್ರೆ ಅಥವಾ ಬಿಲ್ ಪಾಸ್ ಮಾಡ್ಬೇಕಾದ್ರೆ ಸರ್ಕಾರ ಆಳವರು ನೀವಾಗಿರಿ ಫ್ಯಾಕ್ಟರಿ ಮಾಲಕರು ನೀವಾಗಿರಿ ಅದಕ್ಕೆ ಬೇಲೆದ್ದು ಹೊಲ ಮೇಲೆ ಕತ್ತಂದ್ರೆ ಇನ್ನು ಯಾರಿಗೆ ದೂರುದು ಅಂತಕ್ಕಂತ ಮಾತ ಬಸವಣ್ಣ ಅವ್ರು ಹೇಳ್ತಾ ಇದ್ದಾರೆ ಅದಕ್ಕೆ ದಯವಿಟ್ಟು ನೀವು ಬದುಕ್ರಿ ನಾವು ನೀವು ಬದುಕಬಾರದ ಇಲ್ಲ ರೈತನ ನೀವು ಬದುಕ್ರಿ ನಮ್ಮನ್ನು ಬದುಕಿಸಿರಿ ಅಂತಕ್ಕಂಥ ದಿವ್ಯ ಸಂದೇಶವನ್ನು ಮಾಧವಾನಂದ ಪ್ರಭುಜರು ಕೊಟ್ಟಿರ್ತಕ್ಕಂಥದ್ದು ಪುಣ್ಯಾತ್ಮರೇ ಆ ಪುಣ್ಯಾತ್ಮರ ಜಯಂತಿ ಇವತ್ತು ಆ ಪುಣ್ಯಾತ್ಮರ ಜಯಂತಿ ಯಾಕಂದ್ರೆ ಬದುಕಿನದ್ದು ಕೂಡ ಏನನ್ನೂ ಧರಿಸಲಿಲ್ಲ ಅದಕ್ಕೆ ಬಂದವಳೆ ಬಹುತೇಕ ಮಟ್ಟ ಮೊದಲು ಈ ನಾಡಿನೊಳಗೆ ಸಂತರು ಒಳಗೆ ಹೋರಾಟ ಮಾಡಿರ್ತಕ್ಕಂಥ ಯಾರಾದ್ರೆ ಅದು ಮಾಧವಾನಂದ ಪ್ರಭುಜೀವರು ಅಂತಕ್ಕಂಥದ್ದು ಕೂಡ ನೆನ್ಪಿಟ್ಕೊಳ್ಬೇಕಾಗ್ತದೆ ಅಂತ ಪುಣ್ಯಾತ್ಮೇರೆ ಆವತ್ತಿನ ನೋಡ್ಕೊಂಡು ಇವತ್ತಿನ ತನಕ ಸನ್ಯಾಸಿಗಳು ಈ ನಾಡಿನೊಳಗೆ ಒಂದು ವೇಳೆ ಪುಣ್ಯಾತ್ಮರ ರೈತರ ಜೊತೆ ಸನ್ಯಾಸಿ ಕೈಗಳು ಕೂಡಿದೆ ಏನ್ ಆಗ್ತದೆ ಅಂತ ಕಲವಾರು ಉದಾಹರಣೆಗಳು ಕೂಡ ನಾವು ನೋಡಿರಿ ಅದಕ್ಕೆ ದಯವಿಟ್ಟು ನಮ್ಮನ್ನ ಆಗ್ತಕ್ಕಂಥ ಎಲ್ಲ ನಾಯಕರು ಬಹುತೇಕ ಅವರು ಪಾಪ ಮೂರು ದಿವಸ ನೋಡ್ತಾ ಇದ್ದೀನಿ ನೀವ್ ಸಮಯ ತಗೋರಿ ನೀವು ಸಮಯ ತಗೋರಿ ನಿಮ್ ಸಮಯ ತಗೋರಿ ದಯವಿಟ್ಟು ಈ ಶಬ್ದಗಳನ್ನು ದಯವಿಟ್ಟು ಕೇಳ್ಕೊಂಡು ನೀವ್ ಅಕಸ್ಮಾತ್ ಅತ್ಯಂತ ಪ್ರೀತಿಯಿಂದ ಬಂದು ಮುಖಂಡ್ರ ಜೊತೆಯಾಗಿ ಮಾತಾಡ್ಕೊಂಡು ಯೋಗ್ಯವಾಗಿರ್ತಕ್ಕಂಥವ್ರು ಮೂರು ಸಾವಿರದ ಐದ್ನೂರ ಬೆಲೆ ಅಂತಕ್ಕಂಥದ್ದು ಹೇಳಾಕತ್ತಾರ ಬಹುತೇಕ ನಾನು ಮಹಾರಾಷ್ಟ್ರದಾಗ ಪುಣ್ಯಾತ್ಮರ ದತ್ತ ಕಾರ್ಖಾನೆಯರು ಮೂರ್ ಸಾವಿರದ ನಾಲ್ಕು ನೂರ ತಿಳ್ಕೊಂಡು ಈಗಾಗಲೇ ಘೋಷಣೆ ಮಾಡಿಬಿಟ್ಟಾರೆ ಇವರೆಲ್ಲ ಘೋಷಣೆ ಮಾಡೋ ಕಾಲಕ್ಕ ಒಂದು ಟನ್ ಕಪ್ಪಿಗೆ ಹದಿಮೂರು ಸಾವಿರ ನಿಮಗೆ ಗಳಿಕೆ ಆಗೋ ಕಾಲಕ್ಕ ನಮಗ ಮೂವತ್ತೈದು ನೂರು ಕೊಡ್ಲಿಕ್ಕೆ ಏನ್ ಖರ್ಚು ಅಂತಕ್ಕಂಥದ್ದು ಕೂಡ ಯಾಕಂದ್ರೆ ಆಗ್ಲೇ ನಮ್ ನಿಜಗುಂಡ್ ರಾಜ್ಯಂಗ್ ಬರೇ ಧೂಳು ಮಾಡ್ತದ ಬೂದು ನಿಮ್ಮಲ್ಲಿ ಅಂತ ಪುಣ್ಯಾತ್ಮರಿ ಇಷ್ಟು ನಿಮ್ಮಲ್ಲಿ ಕನಿಕರ ಬರಲಿಲ್ಲ ಅಂದ್ರೆ ನೀವು ಒಂದು ರೈತ ಕುಟುಂಬದಿಂದ ಹೋದವರು ನೀವೊಬ್ಬ ರೈತನ ಮಕ್ಕಳು ಅಂತಕ್ಕಂಥದ್ದು ನಾವು ಪುಣ್ಯಾತ್ಪನೆ ಏನೆಲ್ಲ ಬೆಳೆದ್ರು ಕೂಡ ಕೊನೆಗೆ ನೀವು ಕಾರ್ಖಾನೆ ಏನೆಲ್ಲ ಬೆಳೆದ್ರು ಕೂಡ ಕೊನೆಗೆ ಪುಣ್ಯಾತ್ಪರ ಅನ್ನಾನ ತಿನ್ಬೇಕಾಗ್ತದೆ ಮತ್ತ ರೈತನ ಕಡೆ ನಾವು ನೋಡ್ಬೇಕಾಗ್ತದೆ ಅಂತಕ್ಕಂಥದ್ದು ಕೂಡ ನಮ್ಮನ್ನಾಗ್ತಕ್ಕಂಥ ನಾಯಕರು ಈ ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಇದ್ರ ಕಡೆ ಗಮನ ಹರಿಸಬೇಕು ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಕಾರ್ಖಾನರ ಜೊತೆಯಾಗಿ ತ್ವರಿತವಾಗಿ ಮಾತನಾಡಿ ಈಗಿಂದ ಇವತ್ತಿಂದ ಇವತ್ತಿಗೆ ರೈತ ಬೀದಿಗೆ ಬರ್ತಕ್ಕಂಥ ಸ್ಥಿತಿ ಬಂದಾಗ ನಾವು ಸರ್ಕಾರಗಳು ಇದ್ರು ಏನು ಅಂತಕ್ಕಂಥದ್ದ ಆಲೋಚನೆಯನ್ನ ಮಾಡಿ ಸೂಕ್ತವಾಗಿರ್ತಕ್ಕಂಥ ವಿಚಾರವನ್ನ ಮಾಡಿ ಆ ರೈತ ಬೇಡ್ತಕ್ಕಂಥ ಬೆಲೆಯನ್ನ ಅವರಿಗೆ ಕೊಟ್ಟು ಆ ರೈತನ ಆಶೀರ್ವಾದಕ್ಕೆ ನೀವು ಪಾತ್ರ ಆಗಲಿ ಅಂತಕ್ಕಂಥ ಮಾತನ್ನು ಎಲ್ಲ ಪರಮ ಪೂಜ್ಯರ ಸಲ ಪರವಾಗಿ ಈ ಸರ್ಕಾರವನ್ನು ಆಡ್ತಕ್ಕಂಥ ನಾಯಕರಿಗೆ ಒಂದು ಕಿವಿ ಮಾತನ್ನು ವಿನಂತಿಯನ್ನು ಮಾಡ್ತಾ ಇದ್ದೀನಿ ಬಂಧುಗಳೇ ವಿನಂತಿ ವಿನಂತಿ ಅಂತಕ್ಕಂಥದ್ದು ಮೂರು ಗಂಟೆ ತನಕ ವಿನಂತಿ ಅಂತಿದ್ರು ಮೂರು ಗಂಟೆ ಮೀರಿತ್ತಂದ್ರೆ ಯಾರಿಗೆ ವಿನಂತಿ ಮಾಡ್ಲಿಕ್ಕೆ ಬರುದಿಲ್ಲ ಯಾವನು ಮನಸ್ಸಿಗೆ ಏನೇನು ಬರ್ತದ ಆ ಗತಿಗೆ ಹೋಗಿ ಮುಟ್ಟು ಆಗ ಬಂದು ಪುಣ್ಯ ಆಗ್ತಾರೆ ಯಾರ ಹೇಳುದಿಲ್ಲ ನಮಗ ಒಂದ್ಸಲ ವಾರ್ನಿಂಗ್ ಕೊಟ್ಟ ಗೊತ್ತಾಗೋದು ಎರಡ್ ಸಲ ಕೊಟ್ರಾಗೋದಿಲ್ಲ ಎಲ್ಲಾ ಕೆ ತಗೊಂಡು ಹಾಳಾಗೋ ಕಾಲಕ್ಕ ನಾವು ಮಾಡ್ತಿದ್ದೀಪ ಅಂತಕ್ಕಂಥದ್ದು ಬರಬಾರದು ಈ ದೇಶದ ಸಂಪತ್ತು ಬಂಧುಗಳೇ ಯಾವುದೇ ಒಂದು ನಾವು ಸಾರ್ವಜನಿಕ ಆಸ್ತಿಯನ್ನು ಹಾಳು ಮಾಡಿದಾಗ ಅದು ನಮ್ ಸಂಪತ್ತು ನಮ್ ಸಂಪತ್ತನ್ನು ನಾವು ರಕ್ಷಣೆ ಮಾಡ್ಕೋಬೇಕಾಗಿತ್ತು ಅಂದ್ರೆ ನೀವುಗಳು ಬಂದು ಈ ನಾವು ಚುನಾಯಿತರಾಗಿ ನಮ್ಮಿಂದ ಚುನಾಯಿತರ ಪ್ರಜೆಗಳಿಂದ ಪ್ರಜೆಗಳಗೋಸ್ಕರ ಪ್ರಜೆಗಳ ಆಳಲ್ಪಡ್ತಕ್ಕಂಥ ಸರ್ಕಾರದವರು ನೀವು ಅದಕ್ಕೆ ದಯವಿಟ್ಟು ಆ ಸರ್ಕಾರ ಆಳ್ತಕ್ಕಂಥ ನಮ್ದೆಲ್ಲ ನಾಯಕರು ಬೇಗನೆ ಇದಕ್ಕೆ ತ್ವರಿತಾಗಿ ಕಿವಿಯನ್ನು ಕೊಟ್ಟು ಬಂದು ಪುಣ್ಯಾಥವರು ಸಾರ್ವಜನಿಕವಾಗಿ ನಿಮ್ ಜೊತೆಯಾಗಿ ನಾವಿದ್ದೀವಿ ನಿಮ್ಮನ್ನ ಮೂರು ದಿವಸ ತಕ್ಕ ಕಾಯಿಸಿಕೊಳ್ಳುವ ನಮ್ಮಿಂದ ಅನ್ಯತಾ ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ನಿಮ್ಮ ಯೋಗ್ಯ ಬೆಲೆಯನ್ನ ರೈತರಿಗೆ ಘೋಷಣೆ ಮಾಡಿ ರೈತ ಅಂತಕ್ಕಂಥ ದೇವರಿಂದ ನೀವು ಆಶೀರ್ವಾದ ಪಡ್ಕೊಂಡಿದ್ರೆ ಮತ್ತೆ ಮುಂದಿನ ದಿನ ಮಾಡಿ ಉನ್ನತ ಸ್ಥಾನಕ್ಕೆ ನೀವು ಹೋಗ್ತೀರ ಅಂತಕ್ಕಂಥ ಮಾತನ್ನು ಈ ಸಂದಲ್ಲಿ ಹೇಳಿ ಈಗಾಗಲೇ ಪೂಜ್ಯರು ಹೇಳ್ದು ನೀವು ಪುಣ್ಯಾತ್ಮರು ಇಷ್ಟು ವರೆಸಿ ಎಲ್ಲಾ ಮಠಾಧೀಶರಿಗೆ ನೀವು ಅನ್ನ ಹಾಕಿರಿ ನಿಮಗ ಬೆಂಬಲ ಬೆಲೆ ಸಿಗು ತನಕ ನಿಮಗ್ ಹೊಟ್ಟಿಗೆ ಉಪವಾಸ ಕೂಡಿಸಿರಿಲ್ಲ ನಿಮಗ ಅನ್ನ ಹಾಕ್ತಕ್ಕಂತ ಸೌಂದರ್ಯ ಏನಂತ ಕೇಳಿದ್ರೆ ಮತ್ತೆ ನಿಮ್ಮನಿಗೆ ಹೋಗಾಡೋದು ನಾವು ಹೊಟ್ಟೆ ಬೇಡಕ್ಕೆ ನಾವೇನು ಮಠದಾಗ ಮಾಡ್ತಂದ ಹತ್ತಿ ತಿಳ್ಕೋಬೇಡಿ ಮತ್ತೆ ನಿಮ್ಮನಿಗೆ ಮನೆಗೆ ರೊಟ್ಟಿ ತಗೊಳ್ಳೋ ಏನೋ ಅಭಿಮಾನ ಬಿಟ್ಟು ಬೇರೊಂದು ಪಿಕ್ಷೆ ಇಲ್ಲದಿದ್ರು ಶಿಕ್ಷೆ ಅತಿ ಯಾರ ಯಾರ ಸಲವಾಗಿರ್ತಕ್ಕಿದ್ರೆ ಪುಣ್ಯಾತ್ಪುರಿ ಇಲ್ಲಿ ತನಕ ಮಠಕ ಬೇರೆ ಭಕ್ತರ ಸಲಾಗಿ ಜೋಳಿಗಿತ್ತು ಇವತ್ತು ಅನ್ನದಾತ ಬೀದಿಗೆ ಬಂದಾಗ ಅನ್ನದಾತ ಕುತ್ತಲೆ ಅನ್ನ ಉಣಬೇಕು ಅಂತಕ್ಕಂಥ ಆಲೋಚನೆ ನಾವೆಲ್ಲ ಪರಮ ಪೂಜ್ಯರು ಪ್ರಾಮಾಣಿಕವಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ತೀವಿ ಅಂತಕ್ಕಂಥ ಮಾತು ಹೇಳಿ ನಿಮಗೆ ನಿಜವಾಗಿರ್ತಕ್ಕಂಥ ಬೆಂಬಲ ಬೆಲೆ ಸಿಗುವವರೆಗೂ ಕೂಡ ನಿಮ್ ಜೊತೆ ಎಲ್ಲಾ ಮಠಾಧೀಶರು ನಿಮ್ ಜೊತೆ ಇರ್ತಾರಂತ ಹೇಳಿ ಆಗಲೇ ಹೇಳ ನೀವ್ ಅಧಿವೇಶನ ಕರೆದ್ರಿ ಅಂತಹ ಸೂಚನೆ ಕೊಟ್ಟಬಿಡ್ರಿ ಪುಣ್ಯಾತ್ಮರೇ ಯಾಕಂದ್ರೆ ಈ ಈ ಭಾರತ ಧ್ವಜದೊಳಗ ಹಸಿರು ಕೇಸರಿ ಅಂತಕ್ಕಂಥದ್ದು ಎಲ್ಲ ಇಲ್ಲಿ ಎರಡು ಕುಳ್ಳಿ ಅದಕ್ಕೆ ಬಂದು ಕಡೆ ನಾವು ಮುಂದಿನ ವಿಮಾನ ಸರ್ಕಾರ ಎಚ್ಚೆತ್ತುಕೊಂಡು ನಾವು ಬಂದು ವಿಧಾನಸೌಧಗಳ ಬಂದು ಮುತ್ತಿಗೆ ಹಾಕೋಕ್ಕಿಂತ ಮೊದಲ ರೈತ ನಮ್ಮ ಕಡೆ ಬರಲಾರ ಸೂಕ್ತವಾಗಿರ್ತಕ್ಕಂಥ ಉತ್ತರ ಕರ್ನಾಟಕ ಸಮಸ್ಯೆಯನ್ನು ಚರ್ಚಾ ಮಾಡ್ಲಿಕ್ಕೆ ನಾವು ಅಧಿವೇಶನ ಹಮ್ಮಿಕೊಳ್ತಾ ಇದ್ದೀವಿ ತೊಂದರೆ ಆಗಬಾರ್ದಾಗಿತ್ತಂದ್ರೆ ರೈತರಿಗೆ ನಿಜವಾಗಿರ್ತಕ್ಕ ಂತ ಬಲಿಯನ್ನು ಕೊಟ್ಟೆ ಮೊದಲು ನಿಮ್ಮ ಅಧಿವೇಶನಕ್ಕೆ ಬರಲಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭ ಹೇಳಿ ಒಂದ್ ಹಾಕ್ತಾರೆ ಬಹಳ ಬಹಳ ಕಷ್ಟರಾದ ದಿನವನ್ನು ಕಳಿತಕ್ಕಂಥ ರೈತನ ಪರಿಸ್ಥಿತಿ ಬಂದದ್ದು ಇವತ್ತು ಎಷ್ಟೆಲ್ಲ ಗೊತ್ತಿದ್ರು ಕೂಡ ಸರ್ಕಾರ ಹೇಳ್ತಾ ನಾವು ರೈತರ ಪರವಾಗಿರ್ತೀವಿ ರೈತರ ಸರ್ಕಾರ ಏನೇನೋ ಹೇಳ್ತಕ್ಕಂತ ಸಂದರ್ಭ ಆದ್ರೆ ಇವತ್ತು ರೈತ ಬೀದಿಗೆ ಬಂದಾಗ ಯಾಕೆ ನಿಮ್ಮ ಕಿವಿ ಕೀಡಾಗಿ ಬಿಟ್ಟು ಕಣ್ಣು ಯಾಕೆ ಕೂಡ ಅದು ಅದಕ್ಕೆ ಸಿದ್ದರಾಮಯ್ಯ ಸಾಹೇಬ್ರು ಕೂಡ ನೀವು ಹೇಳ್ತಾ ಇದ್ದೀರಿ ನಂದಿದು ಕೊನೆ ಚುನಾವಣೆ ಇದು ಕೊನೆ ಚುನಾವಣೆ ಅಂತ ಹೇಳ್ತಾ ಇದ್ರಿ ನೀವು ಕೊನೆ ಚುನಾವಣೆ ಮಾಡೋ ಸಂದರ್ಭವಾಗಿ ರೈತನಿಗೆ ಒಂದು ಮರೆಯಲಾರುವಂತ ಕೊಡುಗೆಯನ್ನು ಕೊಡ್ರಿ ಅಂತಕ್ಕಂಥ ಮಾತನ್ನು ಕೂಡ ಆ ಸಿದ್ದರಾಮಯ್ಯ ಸಾಹೇಬಲ್ಲಿ ಮತ್ತೊಮ್ಮೆ ಎಲ್ಲಾ ಮತಾಧೀಶರ ಪರವಾಗಿ ಕೇಳ್ಕೊಂಡು ನಿಮಗೆಲ್ಲ ಶುಭವನ್ನು ಕೋರಿ ಮೊನ್ನೆ ಹಾಕ್ತಾರೆ ಯಾವ ಕಾಲಕ್ಕೂ ನೀವು ಧೈರ್ಯವನ್ನು ಬಿಡ್ಲಿಕ್ಕೆ ಹೋಗ್ಬೇಡ್ರಿ ಆದ್ರೆ ಒಂದ್ ಮಾತನ್ನು ಹೇಳ್ತಾ ಇದ್ದೀನಿ ನಾನ್ ಬರೋ ಕಾಲಕ್ಕೆ ನೋಡೇನ್ ರಾತ್ರಿ ಟ್ಯಾಕ್ಟರ್ ಕಪಾ ತಗೊಳ್ಕೊಂಡು ಹೊಂಟಾರ್ ಹಿಂಗೆಲ್ಲ ನೀವು ರೈತರು ಮಾಡಾಕ್ ಹತ್ತಿರ ಮತ್ ನಿಮ್ಮಲ್ಲಿ ಪುಣ್ಯಾಪರ ಗಾಡಿಗೆ ಚೀಪ್ ಜರ ಸಡ್ಲಾದ್ರ ಸಾಕು ಇದು ಮುಗಿತೈತೆ ಅಂತಕ್ಕಂಥದ್ದು ಈಗ ಬರೋ ಕಾಲಕ್ಕೆ ಕೇಳಿದ್ರ ಇನ್ನೇನು ಬಹಳ ದಿವ್ಸ ಇವತ್ತು ಇವತ್ತೊಂದ್ಸಲಿ ನಡೀತೆ ನಾಳೆಗೆ ಸಡ್ಲು ಬೀಳ್ತೈತಿತ್ತು ಒಬ್ಬ ಜನ ನನ್ಗೆ ಮಾತಾಡ್ತಿದ್ರು ಬಹುತೇಕ ಇಲ್ಲಿ ಬಂದು ನೋಡಿದಾಗ ನಿಮಗ ಬೆಲೆ ಸಿಗುವ ತನಕ ಸಡ್ಲು ಬಿಡುವುದಿಲ್ಲ ಅಂತಕ್ಕಂತ ಸಂದೇಶ ನನಗೆ ಗೊತ್ತಾಗಿದ್ದು ಬಂಧುಗಳೇ ಅದಕ್ಕೆ ದಯವಿಟ್ಟು ನಾವ್ಯಾರ ಸರ್ಕಾರಿ ವಿರೋಧಿಗಳಲ್ಲ ಯಾರು ಫ್ಯಾಕ್ಟ್ರಿ ವಿರೋಧಿಗಳಲ್ಲ ನಮ್ಮನ್ನ ಆಗ್ತಕ್ಕಂಥ ನಾಯಕರ ವಿರೋಧಿಗಳಲ್ಲ ನಾವು ಕೊಡ್ತಕ್ಕಂತಹ ಒಂದು ಬೆಲೆ ನಾವು ಕೊಡ್ತಕ್ಕಂಥ ಒಂದು ಸಂಪತ್ತಿಗೆ ನಿಮ್ಮಲ್ಲಿ ಇರ್ತಕ್ಕಂಥ ನೀವು ಆಗ್ತಾರೆ ಅದರಾಗ ಮೂವತ್ತು ಪರ್ಸೆಂಟ್ ಎಪ್ಪತ್ತು ಪರ್ಸೆಂಟ್ ನೀವು ತಿನ್ರಿ ಮೂವತ್ತು ಪರ್ಸೆಂಟ್ ನಮ್ಗೆ ಕೊಟ್ಬಿಡ್ರಿ ಅಂತಕ್ಕಂಥ ಸಂದೇಶವನ್ನು ಸಾರೋದು ಸಲುವಾಗಿ ರೈತ ಬೀದಿಗೆ ಬಂದಾನ ಅವನ್ ಕಣ್ತಾ ಇರೋದು ನೋಡ್ರಿ ಅಂತಕ್ಕಂಥ ಮಾತನ್ನು ಹೇಳೋ ಸಲುವಾಗಿ ನಾವೆಲ್ಲ ಮಠಾಧೀಶರು ಬಂದೀವಿ ಪುಣ್ಯಾತ್ಮರೆ ಅದಕ್ಕೆ ರಾಜ್ಯ ರೈತ ಸಂಘ ನಿಮ್ ಕೈ ಎಲ್ಲ ಮ್ಯಾಲ ಕಾಣಬೇಕು ಹಿಡಿಯೋದಾಗ ಹೋಗ್ಬೇಕು ಹಿಂಗ ಹಿಂಗ ಒಂದಾಗ ಎಲ್ಸಿ ಎಪ್ಸಿ ಮಾಡ್ತದೆ ನೀವು ತಮ್ಮ ಎಲ್ಲ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಸಂಘಕ್ಕೆ ಸಂಗೋಳಿ ರಾಯಣ್ಣನ ಕಿಚ್ಚಿನ ನಿಮ್ಮ ಹೋರಾಟ ಅಧಿವೇಶನಕ್ಕೆ ಹೋಗೋಕ್ಕಿಂತ ಇಲ್ಲೇ ರಾಜಕಾರಣಿಗಳು ಬರಲಿ ನಾವು ಮಠಾಧೀಶರು ಯಾವತ್ತೂ ನಿಮ್ಮ ಜೊತೆ ಇರ್ತೀವಿ ನಿಮ್ಮ ಹೋರಾಟ ಹೆಂಗ ಗಟ್ಟಿ ಆಗಿರ್ಬೇಕು ಅಂತಂದ್ರೆ ಇವತ್ತ ಒಂದು ಮಾತಿದ್ರಲ್ಲ ಯಾರೋ ಕೆಲವು ಜನ ಟ್ಯಾಕ್ಟರ್ ಕಡಿಯಾಕತ್ತಾರ ಅಂತ ಹೇಳಿ ಬುದ್ಧಿ ಇವತ್ತೇನಾಗಿದೆ ಅಂತ ನಿಮ್ಮೆಲ್ಲರ ಆಶೀರ್ವಾದದಿಂದ ಚುನಾಪ ಪೂಜಾರಿ ಇದು ಏನ್ ರೈತ ಮುಖಂಡರ ನೇತೃತ್ವ ನಡೆದಿತ್ತಲ್ಲ ಅಲ್ಲೆಲ್ಲ ಫ್ಯಾಕ್ಟರಿ ರಾಜಕಾರಣಿ ಬ್ಯಾರೆ ನಡೆದಿತ್ತು ಇಡೀ ರಾಜ್ಯದ ಮೂವತ್ತೊಂದು ಜಿಲ್ಲಾದೊಳಗೆ ಫ್ಯಾಕ್ಟರಿ ಚಾಲೂ ಮಾಡೋದು ಚಾವಿನ ಗುರ್ಲ್ಲಾಪುರ ಪ್ರಸ್ತಾ ಗಟ್ಟಿಯಾಗಿ ಆಗಿ ಬುದ್ಧಿ ಆ ತಾಕತ್ ನಿಮ್ಮ ಆಶೀರ್ವಾದಿಂದ ತಯಾರಾಗೈತಿ ಇನ್ನೊಂದು ಕೆಲವು ಜನ ಸುಟಗಿಸು ಅಂತ ಮಾತಾಡಿದ್ರಲ್ಲ ಇಂಚಗೇರಿ ಮಧ್ವಾನಂದ ಅವರ ಜಯಂತಿ ಅಪೇರವನ್ನ ಪಡ್ಕೊಂಡ್ರು ಈ ಭಾಗದ ಒಂದು ಫ್ಯಾಕ್ಟರಿ ಹೋರಾಟ ಮಾಡುವಾಗ ಮಧ್ವಾನಂದ ಅವರಿಗೆ ಐದು ಲಕ್ಷ ರೂಪಾಯಿ ಸುಟಿಗೆಸ್ ತಗೊಂಡು ಬಂದಿದ್ರಂತ ಈಗೇನು ಅಮರೇಶ್ವರ್ ಮಹಾರಾಜರು ಮಾತನಾಡ್ತಾ ಇದ್ರೆ ಹಿಂಗೆ ಮಾತಾಡುವಾಗ ಒಂದು ಹೇಳಿದ್ರಂತ ಅವ್ರ ಐದು ಲಕ್ಷ ರೂಪಾಯಿ ನನಗೆ ಕುಂತೀವ್ ಇನ್ನೊಂದು ಸ್ವಲ್ಪ ರೊಕ್ಕ ಕೊಟ್ಟು ಅದನ್ನ ಬಿಲ್ ರೈತರು ಕೂಡ ನಿನ್ನ ದೇವರಂತ ಪೂಜೆ ಮಾಡ್ತಾರಂತ ಹೇಳಿದ್ರು ಸಾಂಪ್ರದಾಯ ಇವತ್ತು ವೇದಿಕೆ ಮುಖಾಂತರ ಮಹಾತ್ಮರ ಪಾದ ಮುಟ್ಟಿ ಪೂಜಾರಿ ನಾವು ಮಾತು ಕೊಡ್ತೀವಿ ನಮಗ ಉಪವಾಸ ಬಿದ್ರೆ ಅಮರೇಶ್ವರ ಮಹಾರಾಜರು ಮಠಕ್ಕೆ ಊಟ ಮಾಡ್ತೀವಿ ಕರ್ರೆ ಯಾವ ಮಗನ ಹತ್ರ ಹತ್ತು ರೂಪಾಯಿ ಒಂದು ಮುಖ ಸನ್ಯಾಸಿ ಜೀವನ ಅದ ನಿಮ್ಮಂತ ಮಹಾತ್ಮರ ಆಶೀರ್ವಾದ ಅದ ಲಕ್ಷ ಗಟ್ಟಲೆ ರೈತರ ಬುದ್ಧಿ ಕಟ್ಕೊಂಡು ರೊಕ್ಕ ಕೊಡೋದು ದಾಸೋಕ ರೊಕ್ಕ ಕೊಡಾಕತ್ತಾರ ಬುದ್ಧಿ ಹೆಂಗ್ ಕೊಡಾಕತ್ತಾರ ನಾಲ್ಕ್ ಮಂದಿ ಮೂರ್ ದಿನ ತನ್ಸಾಕತ್ತಾರ ಮುಗಿಯ ಅದು ಹಂಗ ರೊಕ್ಕ ಕೊಡಾಕತ್ತಾರ ಇವತ್ತು ನಮಗೇನು ಖುಷಿ ಅದಂದ್ರ ಅವ್ರ ರಾಜಕಾರಣಿ ಬರ್ಲಿ ಬಿಡ್ಲಿ ಅವನು ತರುತ್ತ ರೈತ ಸಂಘಕ್ಕೈತಿ ನಿಮ್ಮ ಆಶೀರ್ವಾದ ಇವತ್ತು ಏನು ನಿಂತೈತಲ್ಲ ಜಗತ್ತಿನ ಎಲ್ಲಾ ಮಹಾತ್ಮರ ಆಶೀರ್ವಾದ ಸಿದ್ದೇಶ್ವರ ಸ್ವಾಮಿಗಳು ಮಹಾತ್ಮ ಮಹಾತ್ಮರು ಒಕ್ಕಟ್ಟಾದ್ರೆ ಜಗತ್ತಬ್ ಆಗ್ತೈತೆ ಅಂತ ಹೇಳಿದ್ರು ಈ ಮನೆಯೊಳಗೆ ಆ ತಾಕತ್ತೈತಿ ಅಂತ ಒಂದು ಶಕ್ತಿಯನ್ನ ಇವತ್ತು ಅನ್ನದಾತರಿಗೆ ಬೆಂಬಲವಾಗಿ ಸೂಚಿಸ್ತಕ್ಕಂಥ ಸದ್ಗುರು ಸಮರ್ಥ ಅಮರೇಶ್ವರ ಮಹಾರಾಜರಿಗೆ ಸಮಸ್ತ ಹೋರಾಟಗಾರರ ಪರವಾಗಿ ಜೋಡಾದ ಚಪ್ಪಾಳಿ ಮೂಲಕ ಭಕ್ತಿಯ ಧನ್ಯವಾದಗಳನ್ನು ಸಲ್ಲಿಸ್ತೇನೆ ಸ್ವಲ್ಪ ಎಲ್ಲಾರು ಬಾರಿ ಎಲ್ಲಪ್ಪನ ಜನ ಮಾಡ ಬರ್ತದೆ ಬರೀ ಅಲ್ಲಿ ಇಪ್ಪತ್ತೈದು ಸಾವಿರ ರೊಟ್ಟಿಗಳನ್ನ ಟ್ರ್ಯಾಕ್ಟರ್ ಎತ್ತುಕೊಂಡು ಬರಕ್ ಹತ್ತಾರ ಆ ಭಾಗಕ್ಕೆ ಬಾರಿ ಬಿಡ್ರಿ ನೀವೆಲ್ಲ ಕೊಡ್ಬರಿ ಈ ಕಡೆ ಬರ್ರಿ ಬರ್ರಿ ತಾಯಂದ್ರು ಬರ್ಲಿಕ್ಕೆ ಸಾವಿರ ಸಾವಿರ ಜನ ಇವತ್ತು ಬರ್ರಿ ಈ ಕಡೆ ಮಾತಾಡ್ತೀರಿ ಕಪಟ ಗುರಬಾಣ ಎಲ್ಲ ಎಲ್ಲ 200 ಓಟಿಂಗ್ ಓದ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ರೈತ ಹೋರಾಟಕ್ಕೆ ಕಬ್ಬಿನ ಬೆಲೆ ನಿಗದಿ